ಕರ್ನಾಟಕದಾದ್ಯಂತ 420 ಪೋಸ್ಟ್, 420 PC ಪೋಸ್ಟ್ಗಳಿಗೆ, ಅಂದರೆ ಸಶಸ್ತ್ರ ಪೊಲೀಸ್ ಕಾನ್ಸ್‌ಟೇಬಲ್ DAR ಹುದ್ದೆಗೆ ಪ್ರಕಟಣೆ ಕೊಟ್ಟು ಎಕ್ಸಾಮು ಕೂಡ ಆಗಿತ್ತು. ಸೊ ಅದರದ್ದು ಒಂದು ಫಸ್ಟು ಪ್ರಾವಿಷನಲ್ ಲಿಸ್ಟು 12/9/2024ರಂದು ಅನೌನ್ಸ್ ಆಗಿದೆ. ಆದರೆ ಇದು ದಾವಣಗೆರೆಯ 40 ಪೋಸ್ಟ್ ಏನಿದೆ, ದಾವಣಗೆರೆ ಲಿಸ್ಟ್ ಮಾತ್ರ ಅನೌನ್ಸ್ ಆಗಿದೆ. ಸೊ ಕರ್ನಾಟಕದಾದ್ಯಂತ 420 ಪೋಸ್ಟಲ್ಲಿ ದಾವಣಗೆರೆ ಜಿಲ್ಲೆಗೆ 40 ಪೋಸ್ಟು, ಅದರದ್ದು ಫಸ್ಟ್ ಪ್ರಾವಿಷನಲ್ ಲಿಸ್ಟ್ ಅಂದರೆ ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಡುಗಡೆ ಆಗಿದೆ. ಸರಿ, ನೋಡೋಣ ಈಗ. ನೋಡಿ, DR ಸಂಬಂಧಪಟ್ಟಂತೆ ಪ್ರಥಮ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸುವ ಬಗ್ಗೆ ನೋಡಿ ಕೊಟ್ಟಿದ್ದಾರೆ. 40 ಖಾಲಿ ಇರುವ ಸಶಸ್ತ್ರ ಪೊಲೀಸ್ ಕಾನ್ಸ್‌ಟೇಬಲ್ ದಾವಣಗೆರೆ ಜಿಲ್ಲೆಯಲ್ಲಿ ಅದರದ್ದು ನೇಮಕಾತಿ ಕರ್ನಾಟಕದಿಂದ ಆಯ್ಕೆಯಾಗಿತ್ತು. ಅದರದ್ದು ಡೀಟೇಲ್ಸ್ ಇದೆ. ಸೊ ಕೆಳಗಡೆ ಬನ್ನಿ. ಅದರ ಪರವಾಗಿ 28/9ರಲ್ಲಿ ಏನಾಗಿತ್ತು, 1:5 ಎಕ್ಸಾಮನ್ನು ಕಂಡಕ್ಟ್ ಮಾಡಿದರು. ಸೊ ಅದು ಸೆಲೆಕ್ಟ್ ಆದಮೇಲೆ ಎರಡನೇ ಬಾರಿಗೆ ಆಗಸ್ಟ್ 5ನೇ ತಾರೀಕಲ್ಲಿ ಫಿಸಿಕಲ್ ಫಿಟ್ನೆಸ್ಸಲ್ಲೂ ಕೂಡ ಸೆಲೆಕ್ಟ್ ಮಾಡಿ ಒಂದು ಮೆರಿಟ್ ಲಿಸ್ಟ್ ಮಾಡಿ ಪಟ್ಟಿನ ಆಯ್ಕೆ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಪ್ರಕಟಣೆ ಬಿಟ್ಟಿದ್ದಾರೆ, ಅದು ಇನ್ನೂ ಅಂತಿಮ ಪಟ್ಟಿ ಅಲ್ಲ. ಸೊ ಇನ್ನೂ ಅದು ಮೆಡಿಕಲ್ ಆಗಬೇಕಿದೆ, ಹಾಗೆ ಅವ್ರದ್ದು ಸಿಂಧುತ್ವ ಆಗಬೇಕಾಗಿದೆ. ಇನ್ನೂ ಫೈನಲ್ ಲಿಸ್ಟ್ ಬಿಟ್ಟಿಲ್ಲ. ಸೊ ಯಾವುದೇ ನೇಮಕಾತಿ ಕಾನೂನು ಹಕ್ಕನ್ನು ಅವ್ರಿಗೆ ನೀಡಿರುವುದಿಲ್ಲ ಅಂತ ಇನ್ನೂ ಬಿಟ್ಟಿದ್ದಾರೆ. ಸೊ ಅದು ಟೆಂಪ್ರವರಿ, ಅಂದರೆ ಫಸ್ಟ್ ಪ್ರಾವಿಷನ್ ಲಿಸ್ಟ್ ಇದು. ಸೊ ನೋಡಿ, ದಾವಣಗೆರೆ ಜಿಲ್ಲೆಯ 40 ಪೋಸ್ಟ್ಗೆ ಫಸ್ಟ್ ಪ್ರಾವಿಷನ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಸೊ ಯಾರ್ಯಾರು ಅಪ್ಲೈ ಮಾಡಿದ್ರಿ PC ಪೋಸ್ಟ್ಗೆ, ಅವ್ರದ್ದು ಸೆಲೆಕ್ಟ್ ಆಗಿರೋರಿಗೆ ಕಂಗ್ರ್ಯಾಚುಲೇಷನ್ಸ್. ಅದನ್ನು ದಾವಣಗೆರೆ ಜಿಲ್ಲೆಯವ್ರು ಯಾರು ನೋಡ್ತಾಯಿದ್ರೆ ಆದಷ್ಟು ಇದಕ್ಕೆ ಅಪ್ಲೈ ಮಾಡಿರೋರಿಗೆ, PCಗೆ ಅಪ್ಲೈ ಮಾಡಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಇದು ಫಸ್ಟ್ ಪ್ರಾವಿಷನಲ್ ಲಿಸ್ಟ್, ತಾತ್ಕಾಲಿಕ ಆಯ್ಕೆ ಪಟ್ಟಿ ಮಾತ್ರ ಇದು ಅನೌನ್ಸ್ ಮಾಡಿರೋದು. ಸೊ ಇದೇ ಥರ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. Thanks for the watching.